ಬೀದಿ ಬದಿ ವ್ಯಾಪಾರಿಗಳಿಂದ ಜಕಾತಿ ಹೆಸರಿನಲ್ಲಿ ದುಬಾರಿ ಹಣ ವಸೂಲಿ ಮಾಡುತ್ತಿದ್ದು, ಬಡ ವರ್ಗದ ಮೇಲೆ ಸವಾರಿ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಸಂಯುಕ್ತ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಜಿಲ್ಲಾಧ್ಯಕ್ಷ ಇಸ್ಮಾಯಿಲ್ ಅವರು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ಆರೋಪಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದವರು, ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಿಗಳಿಂದ ನಲವತ್ತರಿಂದ ಐವತ್ತು ರೂಪಾಯಿ ದುಬಾರಿ ಜಕಾತಿ ವಸೂಲಿ ಮಾಡುತ್ತಿದ್ದಾರೆ. ಈ ಬಗ್ಗೆ ಫೆಬ್ರವರಿ ಹದಿನೆಂಟರಂದು ಪ್ರತಿಭಟನೆ ಮಾಡಲಾಗಿತ್ತು. ಪ್ರತಿಭಟನೆಗೆ ಸಹಕರಿಸಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್ ಹಾಗೂ ಮುಖ್ಯಾಧಿಕಾರಿ ಲೋಕ್ಯನಾಯಕ್ ಮತ್ತು ಸದಸ್ಯರಾದ ಶಕೀಲ್ ಅಹಮದ್ ವ್ಯಾಪಾರ ಮಾಡುವವರಿಗೆ ಐದು ರೂಪಾಯಿಗೆ, ಗಾಡಿ ಮೇಲೆ ವ್ಯಾಪಾರ ಮಾಡುವವರಿಗೆ ಹತ್ತು ರೂಪಾಯಿ ಜಕಾತಿ ಸಂಗ್ರಹಿಸುವಂತೆ ಹೇಳಿದ್ದರು. ಆದರೆ ಅವರು ಕೊಟ್ಟ ಮಾತನ್ನು ತಪ್ಪಿದ್ದಾರೆ. ಹರಾಜು ಪ್ರಕ್ರಿಯೆ ಮುಗಿದ ನಂತರ ದುಬಾರಿ ಜಕಾತಿ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದ ವ್ಯಾಪಾರಸ್ಥರ ಕುಟುಂಬಗಳು ಬೀದಿಗೆ ಬೀಳುತ್ತಿವೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಶೀಲಮ್ಮ, ರಾಜ್ಯ ಸಮಿತಿ ಖಜಾಂಚಿ ಕೃಷ್ಣಮೂರ್ತಿ, ಸದಸ್ಯರಾದ ನಜೀರ್ ಅಹಮದ್, ಚಂದ್ರಕಾಂತ್, ಮಹಬೂಬ್, jagalur taluk ಅಧ್ಯಕ್ಷ ಹುಸೇನ್ ಸಾಬ್, ಪ್ರಧಾನ ಕಾರ್ಯದರ್ಶಿ ಮಂಜಮ್ಮ, ಉಪಾಧ್ಯಕ್ಷ ಸಿಕಂದರ್, ಗೌರವಾಧ್ಯಕ್ಷ ರಾಜಣ್ಣ, ಸಹ ಕಾರ್ಯದರ್ಶಿ ಚನ್ನಬಸಪ್ಪ, ರುದ್ರಮ್ಮ, ಜಿಲ್ಲಾ ಸಮಿತಿಯ ನಿರ್ದೇಶಕ ತಿಪ್ಪಮ್ಮ, ಜಿಲ್ಲಾ ಸಮಿತಿ ನಿರ್ದೇಶಕ ಮೊಹಮ್ಮದ್ ಹಯಾತುಲ್ಲಾ ವಜೀರ್ ಸೇರಿದಂತೆ ಮತ್ತಿತರರಿದ್ದರು.
ಮೊದಲನೇದಾಗಿ ಜಕಾತಿಯನ್ನ ಪಡಂಭೂತವನ್ನು ರದ್ದು ಮಾಡಬೇಕು. ರದ್ದು ಮಾಡಲಿಲ್ಲ ಅಂದ್ರೆ ನಮ್ಮ ನಿರ್ದಿಷ್ಟ ಅವಧಿ ಏನಿದೆ ಅಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿ ಕೊಡೋದಿದೆ. ಆದರೂ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಚರ್ಚೆ ನಡೆದು, ಒಂದು ಸಭೆ ನಡೆದು ಕೈ ಮೀರಿ ಹೋಗಿಬಿಟ್ಟಿದೆ ಈ ಸರ, ಈ ಸರಿ ಇಷ್ಟೊಂದು ಮಾಡ್ರಿ ಅಂತ ಅವ್ರು ರಿಯಾಯಿತಿ ದರದಲ್ಲಿ ಮಾಡಿದ್ದಾರೆ. ಆ ರೀತಿನ ಮುಂದಿನ ಒಂದು ಫೆಬ್ರವರಿವರೆಗೂ ನಾವು ಅನುಸರಿಸ್ತೇವೆ. ಫೆಬ್ರವರಿ ಆದ ನಂತರ ಮುಂದಿನ ಟೆಂಡರ್ನ ಸರ್ಕಾರದ ನಿಯಮಾನುಸಾರವಾಗಿಯೇ ನಡಿಬೇಕು ಟೆಂಡರು. ಎರಡನೇದಾಗಿ ಸ್ಮಾರ್ಟ್ ಕಾರ್ಡ್ ಆದಷ್ಟು ಬೇಗ ವಿತರಣೆ ಮಾಡಬೇಕು. ಹಾಗೂ ಮಾರ್ಕೆಟ್ ಸಂಕೀರ್ಣವನ್ನು ಡೆಮೊಲೇಷನ್ ಮಾಡಿಬಿಟ್ಟು ಅದೇ ಸ್ಥಳದಲ್ಲಿ ಕನಿಷ್ಠ ಮುನ್ನೂರಿಂದ ನಾನ್ನೂರು ಜನ ವ್ಯಾಪಾರ ಮಾಡುವಂಥ ಒಂದು ಸ್ಥಳಾವಕಾಶ ಇದೆ. ಆ ಸ್ಥಳಾವಕಾಶನ ಮಾರ್ಕೆಟ್ಗಾಗಿ ಮೀಸಲಾಗಿಡಬೇಕು. ಹಾಗೂ ಶೌಚಾಲಯ, ವಿದ್ಯುತ್ತು ಹಾಗೂ ಲೋನ್ ಅನ್ನೋದನ್ನ ಬಹಳ ಕಮ್ಮಿ ಆಗಿದೆ. ಅಂಬೇಡ್ಕರ್ ಸಹಾಯ ಯೋಜನೆ ಸರ್ಕಾರದ ನಿಯೋಜಿತ ಕಾರ್ಯಕ್ರಮ ಇದು.
ಈ ಕಾರ್ಯಕ್ರಮನ ನಾವು ಸಂಘಟನೆ ಪರವಾಗಿ ಮಾಡಿದ್ದೀವಿ ಹೊರತು ಯಾವುದು ಪಟ್ಟಣ ಪಂಚಾಯತಿ ಮಾಡಬೇಕಾಗಿತ್ತು, ಆದರೂ ಮಾಡಿಲ್ಲ. ಅದನ್ನ ದಯವಿಟ್ಟು ಅವ್ರ ಹತ್ರ ನಾವು ಕೇಳ್ಕೊಳ್ಳೋದೇನೆಂದ್ರೆ ಅಂಬೇಡ್ಕರ್ ವಸತಿ ಯೋಜನೆ ಮಾಡಬೇಕು, ಸ್ಮಾರ್ಟ್ ಕಾರ್ಡ್ ಕೊಡಬೇಕು, ಜಕಾತಿಯ ಟೆಂಡರನ್ನು ಮುಂದಿನ ವರ್ಷದಾಗ ನಮಗೆ ಸರ್ ನಿಯಮಾನುಸಾರ ಸರ್ಕಾರದ ನಿಯಮಾನುಸಾರವಾಗಿ ಕರಿಬೇಕು. ಸರ್ಕಾರದಲ್ಲಿ ಎಷ್ಟು ರಿಯಾಯಿತಿ ಇದೆ ಇರೋದು ಅಷ್ಟೇ ಜಕಾತಿ ತಗೋಬೇಕು. ಹಾಗೂ ದೌರ್ಜನ್ಯ ದಬ್ಬಾಳಿಕೆಗೆ ಅವಕಾಶಗಳು ಅವಕಾಶಗಳು ಕೊಡೋದಲ್ಲ ನಾವು, ಯಾಕಂದ್ರೆ ಅಮಾಯಕರಿದ್ದೀವಿ ನಾವು. ಪ್ರತಿಭಟನೆಯ ಒಂದು ಮೂಲಕನೇ ನಾವು ಮುಂದೆ ಬರ್ತಿದ್ದೀವಿ, ಪ್ರತಿಭಟನೆ ಮುಖಾಂತರ ನಾವು ಉತ್ತರ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರಿಗೂ ನಾನು ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಸರ್ಕಾರದ ಅಧಿಕಾರಿಗಳಾಗಿರ್ಬೋದು, ದಯವಿಟ್ಟು ಹೇಳ್ತೀನಿ, ಈ ಆದಂಥ ತಪ್ಪನ್ನ ಮುಂದೆ ಮುಖ್ಯಾಧಿಕಾರಿಗಳು ಮಾಡಬಾರ್ದು. ದಯವಿಟ್ಟು ಶೌಚಾಲಯ, ಸ್ಮಾರ್ಟ್ ಕಾರ್ಡು, ಜಕಾತಿನ ಈ ಮೂರು ನಮ್ಮ ಮುಖ್ಯ ಆದ್ಯತೆ.
ಸಮೀಕ್ಷೆ.
ಏ ಇದು ಸಮೀಕ್ಷೆ ಆಗಬೇಕು. ಜಗಳೂರು ವರ್ಷಕ್ಕೊಂದ್ಸಲ ಸಮೀಕ್ಷೆ ಅಂತ ಇದೆ. ಎರಡ್ ಸಾವಿರದ ಹದಿನಾಲ್ಕರ ಆಕ್ಟ್ ಅಧಿನಿಯಮದ ಪ್ರಕಾರ ವರ್ಷಕ್ಕೆ ಒಂದು ಸಲ ಸಮೀಕ್ಷೆ ನಡಿಬೇಕು. ಬೀದಿ ಬದಿ ವ್ಯಾಪಾರಸ್ಥರು ಸತ್ತವರಿದ್ರೆ ಬೇರೆ ಕಾರ್ಡ್ ಕೊಡ್ಬೇಕು, ಸತ್ತವ್ರು ಕ್ಯಾನ್ಸಲ್ ಮಾಡಬೇಕು, ಮತ್ತು ಹೊಸಬರು ವ್ಯಾಪಾರರಿಗೆ ಅವ್ರಿಗೆ ಕಾರ್ಡ್ ಕೊಡಬೇಕು, ಇದೆಲ್ಲ ಇದೆ. ದಯವಿಟ್ಟು ಇದು ಸರ್ಕಾರ ಸಮೀಕ್ಷೆ ಮಾಡಿ. ಈಗ ಮೊದಲನೇ ಒಂದು ಹಂತವಾಗಿ ನೂರು ಕಾರ್ಡ್ಸ್ ಜುಲೈ ಒಂದನೇ ತಾರೀಕಿಗೆ ಕೊಡ್ತೀನಿ ಅಂದಾರ. ದಯವಿಟ್ಟು ಪತ್ರಿಕೆ ಮುಖಾಂತರ ನಾನು ಹೇಳ್ತಿದ್ದೇನೆ ಅಂದ್ರೆ ಮುಖ್ಯಾಧಿಕಾರಿಗಳು ಜುಲೈ ಒಂದನೇ ತಾರೀಕಿಗೆ ನೂರು ಜನ ಪ್ರಥಮ ಹಂತವಾಗಿ ಸ್ಮಾರ್ಟ್ ಕಾರ್ಡ್ ಕೊಡಬೇಕು. ಜಕಾತಿ ಟೆಂಡರ್ನ ಆದೇಶ ಏನು ಶಾಸಕರ ಅಧ್ಯಕ್ಷತೆಯಲ್ಲಿ ನಡೀದೆಯೋ ಅದೇ ಥರ ನಡೀಬೇಕು. ಆಮೇಲೆ ಮುಂದಿನ ಟೆಂಡರು ನಮಗೆ ಪ್ರಚಾರ ಮಾಡಿಬಿಟ್ಟು ಸರ್ಕಾರದ ನಿಯಮಾನುಸಾರವಾಗಿ ಮುಂದಿನ ಟೆಂಡರ್ ಕರಿಬೇಕು. ನಗರದ ಒಂದು ಮಾರ್ಕೆಟ್ನಲ್ಲಿರುವಂಥ ಸಂಕೀರ್ಣದಲ್ಲಿರುವಂಥ ಶೌಚಾಲಯ, ವಿದ್ಯುತ್ ದೀಪವನ್ನು ಸರಿಪಡಿಸಿಕೊಟ್ಟ ನಂತರ ನಾವಿಲ್ಲಾಂದ್ರೆ ಮತ್ತೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ವಿದ್ಯುತ್ ದೀಪ ಶೌಚಾಲಯ ಸರಿಪಡಿಸಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಅದನ್ನ ಇಪ್ಪತ್ತೈದು ರೂಪಾಯಿ ಕೊಡೋದನ್ನು ನಾವು ಬಂದ್ ಮಾಡ್ತಾ ಇದೀವಿ. ಪಟ್ಟಣ ಪಂಚಾಯತಿಯ ಮಾರ್ಕೆಟ್ ಸಂಕೀರ್ಣದಲ್ಲಿ ಮುಂದಿನ ದಿನದಲ್ಲಿ ಅವು ಸರಿಪಡಿಸಲಿಲ್ಲ ಅಂದ್ರೆ ಇಪ್ಪತ್ತೈದು ರೂಪಾಯಿ ಕೊಡಲ್ಲ ನಾವು. ಅದು ಶೌಚಾಲಯ ಇದನ್ನ ವಿದ್ಯುತ್ ದೀಪ ಹಾಕಿ ಕೊಡಿಸ್ತೀವಿ ಅಂದ್ಬೇಕು ಅವ್ರಿಗೆ ಇಪ್ಪತ್ತೈದು ರೂಪಾಯಿ ಒಪ್ಪತ್ಕೊಂಡಿ ನಾವು. ಇದು ಎಲ್ಲರ ಸಮಕ್ಷಮದಲ್ಲಿ ನಡೆದಿರೋದು. ಇದು ಜಕಾತಿಯವರ ಸಮಕ್ಷಮದಲ್ಲಿ, ನಮ್ಮ ಸಮಕ್ಷಮದಲ್ಲಿ, ಶಾಸಕರ ಸಮಕ್ಷಮದಲ್ಲಿ, ಮುಖ್ಯಾಧಿಕಾರಿ ಸಮಕ್ಷಮದಲ್ಲಿ. ದಯವಿಟ್ಟು ನಾನು ಈ ಒಂದು ವಿಷಯಗಳನ್ನ ಮುಖ್ಯ ಒಂದು ನಿಮ್ಮ ಪತ್ರಿಕೆಗೋಷ್ಠಿಗೆ ಅದನ್ನ ತಿಳಿಸ್ಬೇಕಂತಾನೆ ಇರೋದು. ಆಮೇಲೆ ನಿಮ್ಮ ಮುಖಾಂತರ ನಾನು ಏನು ಹೇಳ್ತೀನಿ ಅಂದ್ರೆ ಪ್ರತಿಯೊಬ್ಬ ವ್ಯಾಪಾರಸ್ಥರಿಗೆ ಈ ವಿಷಯ ಮುಟ್ಟಿಸ್ಬೇಕು, ಇಷ್ಟೇ ಜಕಾತಿ ಕೊಡ್ಬೇಕಂತೇಳಿ. ಆಮೇಲೆ ನಮ್ಮ ಪರವಾಗಿ.